ನಮಸ್ತೆ. ಇನ್ನೊಂದು ಹೆಸರು, ಊರು, ಕುಲ, ಗೋತ್ರ ಯಾವುದಿಲ್ಲದವರು ಒಂದು ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಒಳ್ಳೆದಿದ್ದ ಕಾರಣ ಉತ್ತರ ಹೇಳ್ತಾ ಇದ್ದೇನೆ. ನಮಸ್ತೆ ಗುರುಗಳೇ, ಎಷ್ಟೋ ವರ್ಷಗಳಿಂದ ಹುಡುಕ್ತಿದ್ದ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ, ಅದೆಲ್ಲ ಹೇಳಿದ್ದಾರೆ. ಈಗ ಅವರ ಪ್ರಶ್ನೆ, ಸುಪ್ರೀಂ ಎನರ್ಜಿ, ಬ್ರಹ್ಮಾಂಡ, ದೇವರು, ದೈವಿಕ ಶಕ್ತಿ, ನನಗೆ ಯಾವ ಹೆಸರಿಂದ ಹೇಳಬೇಕು ಗೊತ್ತಿಲ್ಲ. ಓಕೆ, ಇದರ ಜೊತೆಗೆ ಮಂತ್ರಗಳು, ಓಂ ಇತ್ಯಾದಿ ಹೇಳಿದಾಗ ಕನೆಕ್ಟ್ ಆಗ್ತದೆ. ಅದು ನಮ್ಮ ವೈಬ್ರೇಷನ್ ಕ್ರಿಯೇಟ್ ಆದಾಗ ನನಗೆ ಬಂದ ಡೌಟು, ಆ ಸುಪ್ರೀಂ ಎನರ್ಜಿ ಮೇಲಲ್ಲ ಅದು ಇದೆ. ನನಗೆ ಇದು ಅರ್ಥ ಆಗಲಿಲ್ಲ ಪ್ರಶ್ನೆ ಏನಂತ. ಓಕೆ, ಅದರ ಮುಂದೆ ಈ ಭೂಮಿ ಅನ್ನುವುದೇ ಸಣ್ಣ ವಿಷಯ ಆಗಿರುವಾಗ ನಾವು ಮನುಷ್ಯರು ಹೇಳುವ ಮಂತ್ರಗಳು ಇತ್ಯಾದಿ ಅದಕ್ಕೆ ತಲುಪುವುದು ಹೇಗೆ? ಅಂದರೆ ಅದು ಹೇಗೆ ರಿಸೀವ್ ಮಾಡ್ತದೆ? ಮನುಷ್ಯ ಜೀವಿ ಧೂಳಿನ ಒಂದು ಕಣ ಅದರ ಮುಂದೆ. ನಾನು ಪ್ರಶ್ನೆ ನಿಮ್ಮಲ್ಲಿ ಕೇಳಿ ಸರಿಯೋ ತಪ್ಪು ಗೊತ್ತಿಲ್ಲ, ತಪ್ಪಾಗಿದ್ದರೆ ಕ್ಷಮಿಸಿ. ನೀವು ಈ ಮೊದಲು ಅದರ ಬಗ್ಗೆ ಹೇಳಿದ್ದೇನೆ, ನನಗೆ ಅದು ಅರ್ಥ ಆಗಲಿಲ್ಲ. ನೋಡಿ, ಯಾವತ್ತೂ ಕೂಡ ಈ ವರ್ಡ್ ಯೂಸ್ ಮಾಡಬಾರ್ದು. ಏನಂತೇಳಿ, ತಪ್ಪಾಗಿದ್ದರೆ ಕ್ಷಮಿಸಿ. ತಪ್ಪು ಅಂತ ಗೊತ್ತಿದ್ರೆ ಯಾಕೆ ತಪ್ಪು ಮಾಡುದು? ತಪ್ಪು ಮಾಡಿದ ನಂತರ ಕ್ಷಮಿಸುವ ವಿಷಯ ಇಲ್ಲ. ತಪ್ಪು ಅಂದ್ರೆ ತಪ್ಪು, ಹೌದಲ್ವಾ? ನಮಗೆ ಯಾವುದೇ ಕೆಲಸ ನಮಗೆ ತಪ್ಪು ಅಂತ ಅನಿಸಿದ್ರೆ ಅದನ್ನು ಮಾಡಬಾರ್ದು. ಮಾಡಿದ ಮೇಲೆ ಅದು ತಪ್ಪಲ್ಲ, ಅದಕ್ಕೆ ರೆಡಿ ಇರಬೇಕು. ಅರ್ಥ ಆಯ್ತಲ್ವಾ? ಒಬ್ಬರು ಒಂದು ಹೇಳ್ತಿದ್ರು, ನಾನು ದೂಡಿದೆ ನನ್ನ ಅತ್ತೆಯನ್ನ, ಅದರ ನಂತರ ಅವ್ರು ಬಿದ್ದು ಸತ್ರು, ನನಗೆ ಅದರಿಂದ ಪಾಪ ಬರ್ತದ, ನನ್ನಿಂದ ತಪ್ಪಾಯ್ತಾ? ತಪ್ಪಾಗಿದೆ, ಅದು ಏನ್ ಮಾಡುದು? ತಪ್ಪಾಗಿದೆ, ಅದನ್ನು ಅನುಭವಿಸ್ಬೇಕು, ಹೌದಲ್ವಾ? ಅದನ್ನೇ ಕೇಳ್ತಾ ಇರ್ಬಾರ್ದು. ಓಕೆ ಓಕೆ, ಅವರು ಪ್ರಶ್ನೆ ಕೇಳಿದ್ದು ಇದು ಏನಂತ ಹೇಳಿದ್ರೆ, ಅದೇ ಬ್ರಹ್ಮಾಂಡ, ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ಅಷ್ಟು ವಿಶಾಲವಾಗಿರುವಾಗ ಭೂಮಿ ಅದರ ಎದುರು ಒಂದು ಧೂಳಿನ ಕಣ, ಭೂಮಿ ಬಿಡಿ, ನಮ್ಮ ಇಡೀ ಗ್ಯಾಲಕ್ಸಿಯೇ ಒಂದು ಧೂಳಿನ ಕಣ ಆಗಿರುವ ಕಾರಣ ನಾವು ಮಾಡೋ ಜಪ ಮಂತ್ರ ಎಲ್ಲ ಅಲ್ಲಿಗೆ ತಲುಪ್ತದ. ಇದೇ ಸಮಸ್ಯೆ ನೀವು ಅರ್ಥ ಮಾಡಿಕೊಳ್ಳಿಕ್ಕೆ ಇರುವಂಥದ್ದು. ಅರ್ಥ ಆಯ್ತಲ್ವ? ನೀವು ತಿಳ್ಕೊಂಡಿದ್ರಿ ಎಲ್ಲೋ ತಲುಪ್ತದೆ, ಎಲ್ಲೋ ತಲುಪ್ಲಿಕ್ಕಿಲ್ಲ. ಅದು ಅಷ್ಟು ವಿಶಾಲವಾಗಿರುವಾಗ, ಒಂದೇ ಆಗಿರುವ ಇದು ಇಲ್ಲಿ ಕೂಡ ಇರುವುದು ಅದೇ ಅಲ್ವಾ? ಇದು ಕೂಡ ಅದೇ. ಅರ್ಥ ಆಯ್ತಲ್ವಾ? ಸೊ ಇದನ್ನು ಹೇಳಿದ್ರು, ತದೇ ಜತಿ ತನ್ನೈ ಜತಿ ತದ್ದೂರೇ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತ ಅಂತರ್ಬಹಿಷ್ಯತ ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತ. ಏನಂತ ಹೇಳಿದ್ರೆ, ತದೇ ಜತಿ ತನ್ನೈ ಜತಿ, ಅದು ಓಡ್ತಾ ಇದೆ. ಯಾಕಂತ ಹೇಳಿದ್ರೆ ಅದು ನಿರಂತರ ನಿರತಿಶಯ ಬೃಹತ್ ಬ್ರಹ್ಮಣಂಚ ಬ್ರಹ್ಮ, ನಿರಂತರ ವಿಕಾಸ ಆಗ್ತಾ ಉಂಟು ಆ ಬ್ರಹ್ಮಾಂಡ. ಸೊ ಓಡ್ತಾ ಇದೆ ಅದು, ಅದನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಜನ್ಮದಲ್ಲಿ ಸಾಧ್ಯ ಇಲ್ಲ. ತದೇ ಜತಿ ತನ್ನೇ ಜತಿ, ಬಟ್ ಅದು ಇಲ್ಲೇ ನಿಂತಿದೆ, ಇಲ್ಲಿ ಕೂಡ ಇದೆ, ಇಲ್ಲಿ ಕೂಡ ಇರುವುದು ಅದೇ ಅಲ್ವಾ?
ತದ್ದೂರ ಅದು ನೀವು ಹೊರಗೆ ಹುಡುಕ್ತೀರಾ ಅದರಷ್ಟು ಅದು ಸಾಧ್ಯ. ನಾವು ಇನ್ನೂ ಕೂಡ ಮಂಗಳ ಗ್ರಹವನ್ನು ಮುಟ್ಲಿಲ್ಲ ಸರಿಯಾಗಿ. ಅದು ತದ್ವಂತಿಕೆ, ಅದು ದೂರ ಇರುವುದು, ಇಲ್ಲಿರುವುದು ಕೂಡ ಅದೇ. ತದಂತರಸ್ಯ ಸರ್ವಸ್ಯ, ಅದು ಎಲ್ಲದರ ಒಳಗೆ ಕೂಡ ಇರುವುದು ಅದೇ. ತದು ಸರ್ವಸ್ಯಾಸ್ಯ ಬಾಹ್ಯತ ಅಣೋರಣೀಯಾನ್ ಮಹತೋ ಮಹಿಯಾನ್, ಅದು ಮಹತ್ತಿನಲ್ಲಿ ಮಹತ್ತು, ದೊಡ್ಡದ್ರಲ್ಲಿ ದೊಡ್ಡದು, ಅಣುವಿನಲ್ಲಿ ಅಣು. ಸೊ ಎಲ್ಲವೂ ಅದೇ. ಏಕೇವಾಹಂ ಜಗತ್ಯತ್ರ ದ್ವಿತೀಯ ಕಾಮಮಾಪರ ಪಶ್ಯೇತ ದುಷ್ಟಮಯ್ಯೇವ ವಿಶಂತ್ಯೋ ಮದ್ವಿಭೂತಯ ಅಂತ ದೇವಿ ಮಹಾತ್ಮೆಯಲ್ಲಿ ಹೇಳ್ತಾರೆ ತಾಯಿ. ಏಕೇವಾಹಂ ಜಗತ್ಯತ್ರ, ನಾನು ಇಡೀ ಬ್ರಹ್ಮಾಂಡದಲ್ಲಿ ಏಕೆ ನಾನೊಬ್ಬಳೇ ಇರುವಂಥದ್ದು. ಕೆಲವರೆಲ್ಲ ಹೇಳ್ತಾರಲ್ವಾ, ಭಗವಂತ ನನ್ನ ಕಷ್ಟ ನಿನ್ಗೆ ಅರ್ಥ ಆಗುದಿಲ್ವಾ, ನಿನ್ಗೆ ಗೊತ್ತಿಲ್ವಾ? ಇಲ್ಲ, ಎಲ್ಲವೂ ಅದೇ, ನೀವು ಕೂಡ ಅವನೇ, ಹೊರಗೆ ಕೂಡ ಅದೇ, ಎಲ್ಲವೂ ಅದೇ, ಒಂದೇ ಇರುವಂಥದ್ದು. ಏಕಂ ಸತ್ವಿಪ್ರ ಬಹುಧಾ ವದಂತಿ. ಸೊ ಆ ಒಂದೇ ಏಕೈವಾಹಂ, ನಾನು ಒಬ್ಬಳೇ ಇರುವಂಥದ್ದು, ಜಗತ್ಯತ್ರ ಎಲ್ಲ ಕಡೆ, ದ್ವಿತೀಯ ಕಾಮಪರ, ಎರಡು ಎನ್ನುವುದು ಯಾವುದು ಕೂಡ ಇಲ್ಲ, ನಾನು ಒಬ್ಬಳೇ ಇರುವಂಥದ್ದು. ಪಶ್ಯೇತ ದುಷ್ಟಮಯ್ಯೇವ, ನೋಡು ಅಂತ ಹೇಳ್ತಾಳೆ ತಾಯಿ. ಸೊ ಅದು ಒಂದೇ ಆಗಿರೋ ಕಾರಣ ಇಲ್ಲಿ ಕೂಡ ಇರುವುದು ಅದೇ. ಅದಕ್ಕೆ ನಾವು ಹೇಳುದು ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭ. ಹೊರಗೆ ನೀವು ಹುಡುಕಿದ್ರೆ ಅದು ಸಾಧ್ಯವೇ ಇಲ್ಲ ಸಿಗ್ಲಿಕ್ಕೆ, ಇಲ್ಲಿ ಕನೆಕ್ಟ್ ಆಗ್ಬೇಕಂತ. ಹಾಗಾದ್ರೆ ಪೂಜೆ ಜಪ ಇದೆಲ್ಲ ಯಾಕೆ ಮಾಡುದು ಅಂತ ಹೇಳಿದ್ರೆ ನಿಮ್ಮಲ್ಲಿ ಆ ವೈಬ್ರೇಷನ್ ಅನ್ನು ಕ್ರಿಯೇಟ್ ಮಾಡ್ಲಿಕ್ಕೆ. ನಾನು ಅದನ್ನೇ ಹೇಳುದು, ಅದಕ್ಕೆ ಕ್ಲಾಸಿಗೆಲ್ಲ ಬನ್ನಿ. ಓಕೆ, ಏನಂತ ಹೇಳಿದ್ರೆ ಇಲ್ಲಿ ನೀವು ವೈಬ್ರೇಷನ್ ಮಾಡ್ಲಿಕ್ಕೆ ಇರುವಂಥದ್ದು, ಇಲ್ಲಿ ನೀವು ಆ ತತ್ವವನ್ನು ಮಾಡ್ಲಿಕ್ಕಿರುವುದು. ಅದಕ್ಕೆ ನಾನು ಹೇಳುದು, ಒಬ್ಬ ಕಾಳಿಯನ್ನು ಸಿದ್ಧಿ ಮಾಡಿದ್ರೆ ಮತ್ತೊಬ್ಬ ಕಾಳಿಯನ್ನು ಸಿದ್ಧಿ ಮಾಡಿದ್ರೆ ಅವನ ಕಾಳಿಯನ್ನು ಇವನ ಕಾಳಿಯಿಂದ ಹಿಡಿಬಹುದು. ಯಾಕೆಂತ ಹೇಳಿದ್ರೆ ಕಾಳಿಯನ್ನು ಹಿಡಿಲಿಕ್ಕೆ ಆಗುದಿಲ್ಲ. ನಿಮ್ಮ ತತ್ವ ಮತ್ತು ಅವನ ತತ್ವ, ನೀವು ಎಷ್ಟು ಸಾಧನೆ ಮಾಡಿರ್ತೀರಿ, ಅವನು ಎಷ್ಟು ಸಾಧನೆ ಮಾಡ್ತಾರೆ, ಅದರ ಮೇಲೆ ಅದರ ಪವರ್ ಡಿಸೈಡ್ ಆಗುವಂಥದ್ದು. ಸೊ ನೀವು ವೈಬ್ರೇಷನ್ ಅನ್ನು ಕ್ರಿಯೇಟ್ ಮಾಡ್ತಾ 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 ನಿಮ್ಮ ಶರೀರದ ಕೋಶ ಕೋಶಗಳು ಮಂತ್ರ ಶರೀರ ಆಗ್ತದೆ, ಸೇಮ್ ವೈಬ್ರೇಟ್ ಮಾಡಲಿಕ್ಕೆ ಶುರು ಆಗ್ತದೆ. ಆಗ ನೀವು ಹೇಳಿದ್ದು ಸತ್ಯ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಿಮಗೆ ಮತ್ತು ಅವಳಿಗೆ ಬೇರೆ ಭೇದ ಭಾವ ಇರುವುದಿಲ್ಲ. ನೀವು ಕೊಟ್ಟದ್ದು ಎದುರಿನವನಿಗೆ ಪ್ರಸಾದ ಆಗ್ತದೆ, ನೀವು ಒಬ್ಬನಿಗೆ ಒಳ್ಳೇದು ಮಾಡ್ಲಿಕ್ಕೆ ಎನಿಸಿದ್ರೆ ಒಳ್ಳೇದಾಗ್ತದೆ ಅವನಿಗೆ. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ ನಿಮ್ಮಲ್ಲಿ ಆ ತತ್ವ ಘಟನೆ ಆಗುವುದು. ಸೊ ನೀವು ಮಂತ್ರ ಮಾಡೋದರಿಂದ, ಮ್ಯಾನಿಫೆಸ್ಟ್ ಮಾಡೋದ್ರಿಂದ ನಿಮ್ಮಿಂದ ಆ ವೈಬ್ರೇಷನ್ ಹೊರಡೋದು, ವೈಬ್ರೇಷನ್ ಆ ಎನರ್ಜಿಯನ್ನ ಏನು ಸ್ಟಿಮ್ಯುಲೇಟ್ ಮಾಡ್ತದೆ, ಅಲ್ಲಿಂದ ಫಿಸಿಕಲ್ ಮ್ಯಾಟ್ರ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ನಿಮಗೆ. ಸೊ ನೀವು ನಿಮ್ಮಲ್ಲಿ ಮಾಡ್ಲಿಕ್ಕೆ ಇರುವಂಥದ್ದು, ನೀವು ಪೂಜೆ ಮಾಡೋ ಮೂಲಕ ನೀವು ನಿಮ್ಮಲ್ಲಿ ನೀವು ಆ ಶಕ್ತಿಯನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಇರುವಂಥದ್ದು, ಹೊರಗೆ ಅಲ್ಲ. ಬ್ರಹ್ಮಾಂಡಕ್ಕೆ ನೀವು ಲೆಕ್ಕವಿಲ್ಲ. ಬಟ್ ನೀವು ಆ ದೇಹದನ್ನು ಬಿಟ್ಟು ಹೋದಾಗ ನೀವು ಕೂಡ ಅದೇ ದೇಹದ ಲಿಮಿಟನ್ನು ಮೀರಿದಾಗ, ಅರ್ಥ ಆಯ್ತಲ್ವಾ? ಸೊ ನಿಮ್ಮಲ್ಲಿ ನೀವು ಮಾಡ್ಲಿಕ್ಕೆ ಇರುವುದು ಆ ವೈಬ್ರೇಷನ್ ಅನ್ನು ಕ್ರಿಯೇಟ್ ಮಾಡಲಿಕ್ಕೆ, ಅದು ಎಲ್ಲವನ್ನು ನೋಡ್ತಾ ಇರ್ತದೆ, ಎಲ್ಲ ಇದೆ, ಎಲ್ಲ ಕಡೆ ಇರುವುದು ಅದೇ. ಅದಕ್ಕೆ ಹೇಳುದು ಸಹಸ್ರ ಶೀರ್ಷಾವದನ ಸಹಸ್ರಾಕ್ಷಿ ಸಹಸ್ರಪ ಸಭೂಮಿಂ ವಿಶ್ವತೋ ವೃತ್ತ ಅತ್ಯತಿಷ್ಠ ದಶಾಂಗುಲ. ಸರ್ವತಾ ಪಾನಿಪಾದವು, ಎಲ್ಲ ಕಡೆ ಆಕೆಯ ಪಾದ, ಎಲ್ಲ ಕಡೆ ಆಕೆಯ ಕೈ. ಸರ್ವತಾ ಪಾನಿಪಾದವು ಸರ್ವತೋಕ್ಷಿ ಶಿರೋಮುಖಂ, ಎಲ್ಲ ಕಡೆ ಆಕೆಯ ಕಣ್ಣು, ಎಲ್ಲ ಕಡೆಯಿಂದ ನೋಡ್ತಿದ್ದಾಳೆ ಆಕೆ. ಶಿರೋಮುಖಂ ಸರ್ವತಾ ಶ್ರುತಲೋಕೆ, ಆಕೆ ಎಲ್ಲ ಕಡೆ ಕೇಳ್ತಾ ಇದ್ದಾಳೆ. ಸೊ ನೀವು ಜಪ ಮಾಡುವಾಗ ನಿಮ್ಗೆ ಏನು ಗೊತ್ತಿರ್ಬೇಕಂತ ಹೇಳಿದ್ರೆ, ಇಲ್ಲಿ ಆಕೆ ಇದ್ದಾಳೆ, ನೀವು ಜಪ ಮಾಡೋದನ್ನು ಆಕೆ ಕೇಳ್ತಾ ಇದ್ದಾಳೆ, ಇಷ್ಟೇ. ಎಲ್ಲ ಕಡೆ ಆಕೆ ಇರುವುದು. ಈ ಫೀಲಿಂಗಲ್ಲಿ ಮಾಡಬೇಕು ನೀವು. ಎಲ್ಲೋ ನೀವು ಕನೆಕ್ಟ್ ಆಗಬೇಕು, ದೇವಿಯನ್ನು ಆಹ್ವಾನ ಮಾಡ್ಬೇಕಂತ ಹೋದ್ರೆ ಆಗುದಿಲ್ಲ ನಿಮಗೆ, ಅರ್ಥ ಆಯ್ತಲ್ವಾ? ಸೊ ಅದಕ್ಕೆ ಹೇಳುದು ಅಂತರ್ಮುಖ ಸಮಾರಾಧ್ಯ ಬಹಿರ್ಮುಖ ಸುದುರ್ಲಭ. ಒಳಗಿಂದ ನೀವು ಕನೆಕ್ಟ್ ಆದರೆ ಮಾತ್ರ ಮಾಡಲಿಕ್ಕೆ ಆಗುವಂಥದ್ದು, ಹೊರಗೆ ನೀವು ಹುಡುಕಿದ್ರೆ ಸಾಧ್ಯ ಇಲ್ಲ. ಇಷ್ಟು ಸಮಯ ಎಲ್ಲರೂ ಮಾಡಿದ್ದು ಅದನ್ನೇ. ಸೊ ಅದಕ್ಕೆ ಹೇಳುದು, ನಾನು ಹೇಳುವುದನ್ನು ಅರ್ಥ ಮಾಡಿಕೊಂಡು ಮಾಡಿದರೆ ಸಾಕು. ನೀವೆಲ್ಲ ತಲೆ ಓಡಿಸ್ಲಿಕ್ಕೆ ಹೋದರೆ ನಿಮಗೆ ತಲೆ ಓಡ್ತದೆ ಇರ್ತದೆ, ಕಾನ್ಸಿಯಸ್ ಆಕ್ಟಿವೇಟ್ ಆಗ್ತಾ ಇರ್ತದೆ ಅಷ್ಟೇ ಹೊರತು ನಿಮಗೆ ಜೀವನದಲ್ಲಿ ಏನು ಕೂಡ ಹೊರಗಿಂದ ಮಾಡ್ಬೋದು ಅದಲ್ಲ. ಆಧ್ಯಾತ್ಮಿಕವಾಗಿ ನೀವು ಎಷ್ಟು 100 ವರ್ಷ ಭಜನೆ ಮಾಡಿದರೂ ಏನೂ ವರ್ಕ್ ಆಗೋದಿಲ್ಲ, ಕನೆಕ್ಟ್ ಆಗಬೇಕು ಅಷ್ಟೇ. ಓಕೆ, ಸೊ ಹೆಸರಿಲ್ಲದವರಿಗೆ, ಊರಿಲ್ಲದವರಿಗೆ, ಕುಲಗೋತ್ರ ಇಲ್ಲದವರಿಗೆ <laughs> ಇದು ಅರ್ಥ ಆಯ್ತು ಅಂತ ತಿಳ್ಕೊಳ್ತೇನೆ. ಜೋಕ್ ಮಾತಾಡೋದು, ನೀವೇನು ತಪ್ಪು ತಿಳ್ಕೊಬೇಡಿ. ನೆಕ್ಸ್ಟ್ ಪ್ರಶ್ನೆ ನೋಡುವ.